Hi friends, welcome to my channel Nishu online services. Ration card ಹೊಂದಿರುವವರಿಗೆ ಸರ್ಕಾರ ಮತ್ತೆ ಹೊಸ ರೂಲ್ಸ್ಗಳನ್ನು ಜಾರಿಗೊಳಿಸಿದೆ. ಈ ರೂಲ್ಸನ್ನು ಪಾಲಿಸಿದರೆ ಮಾತ್ರ ನಿಮಗೆ gruhalakshmi ಹಣ ಆಗಿರ್ಬೋದು, annabhagya ಯೋಜನೆಯ ಉಚಿತ ಅಕ್ಕಿ ಹಣ ಆಗಿರ್ಬೋದು ಬರುತ್ತೆ. ಈ ರೂಲ್ಸನ್ನು ನೀವು ಪಾಲಿಸಿಲ್ಲ ಅಂದರೆ ನಿಮ್ಮ ರೇಷನ್ ಕಾರ್ಡು ಸಹ ಕ್ಯಾನ್ಸಲ್ ಆಗುತ್ತೆ. ಹಾಗಾದರೆ ಆ ರೂಲ್ಸ್ಗಳು ಏನೇನು ಅಂತ ನೀವು ತಿಳ್ಕೋಬೇಕು ಅಂತ ಅಂದರೆ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಯಾರಾದರೂ ಇದೇ ಫಸ್ಟು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಒಂದು ಲೈಕ್ ಕೊಡಿ, ಈ ವಿಡಿಯೋನ ಬೇರೆಯವರಿಗೂ ಸಹ ಶೇರ್ ಮಾಡಿ. ಯಾರೆಲ್ಲ BPL ration ಕಾರ್ಡನ್ನು ಬಳಸ್ತಾ ಇದ್ದೀರಾ ಅಂಥವರಿಗೆ ಇಲ್ಲಿ ಸರ್ಕಾರ 6 ಹೊಸ ರೂಲ್ಸ್ಗಳು, ಹೊಸ ಮಾನದಂಡಗಳನ್ನು ಜಾರಿಗೊಳಿಸಿದೆ. ಈ ರೂಲ್ಸನ್ನು ಮೀರಿ ನೀವೇನಾದರೂ BPL ration ಕಾರ್ಡನ್ನು ಪಡ್ಕೊಂಡು ಈ ಗ್ಯಾರಂಟಿ ಯೋಜನೆಗಳಾದ annabhagya ಯೋಜನೆ ಆಗಿರ್ಬೋದು ಅಥವಾ gruhalakshmi ಯೋಜನೆಯ ಸೌಲಭ್ಯವನ್ನು ಪಡ್ಕೊತಾ ಇದ್ದರೆ ಅಂಥವರನ್ನು ಗುರುತಿಸಿ ಈಗಾಗಲೇ ಸರ್ಕಾರ ಅವರ ಹಣವನ್ನು ಸಹ ಕಟ್ ಮಾಡ್ತಾ ಇದೆ. ಅಂದರೆ ಅವರಿಗೆ ಇನ್ನು ಮುಂದೆ ಹಣ ಬರದೇ ಇರೋ ರೀತಿ ಅವರ ಕಾರ್ಡನ್ನು ಕ್ಯಾನ್ಸಲ್ ಮಾಡಿದೆ. ಹಾಗಾದರೆ ರೂಲ್ಸ್ಗಳು ಏನೇನು ಅಂತ ಈಗ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲನೇ ರೂಲ್ಸ್, ವಾರ್ಷಿಕ ಆದಾಯ 1,20,000ಕ್ಕಿಂತ ಮೀರಿರಬಾರದು. ಅಂದರೆ ಈಗ ನಿಮ್ಮ ವಾರ್ಷಿಕ ಆದಾಯ 1,20,000ದ ಒಳಗಡೆನೇ ಇರಬೇಕು. 1,20,000ಕ್ಕಿಂತ ಜಾಸ್ತಿ ಏನಾದರೂ ನಿಮ್ಮ ವಾರ್ಷಿಕ ಆದಾಯ ಇದ್ದರೆ ಅಂಥವರಿಗೂ ಸಹ ಇಲ್ಲಿ BPL ration card cancel ಮಾಡ್ತಾ ಇದ್ದಾರೆ. ಎರಡನೇ ರೂಲ್ಸ್, ಯಾವುದೇ ಸರ್ಕಾರಿ ಕೆಲಸದಲ್ಲಿ ಅಂದರೆ ಯಾವುದೇ ಸರ್ಕಾರಿ ಉದ್ಯೋಗದಲ್ಲಿ ಇರಬಾರ್ದು. ಈಗ ಎಕ್ಸಾಂಪಲ್ಲು ಒಂದು ಕಾರ್ಡಲ್ಲಿ 5 ಜನ ಅಥವಾ 6 ಜನ ಇರ್ತಾರೆ ಅಂದರೆ ಅದರಲ್ಲಿ ಯಾರಾದರೂ ಒಬ್ಬರು ಸಹ ಸರ್ಕಾರಿ ಕೆಲಸದಲ್ಲಿ ಇದ್ದರೆ ಅಂಥವರ BPL ration card ಸಹ ಇಲ್ಲಿ ಕ್ಯಾನ್ಸಲ್ ಮಾಡ್ತೀವಿ ಅಂತ ಇಲ್ಲಿ ಸರ್ಕಾರದವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ನಗರದಲ್ಲಿ ಮನೆಯ ವಿಸ್ತೀರ್ಣ 1,000 ಚದರ ಅಡಿಗಿಂತ ಹೆಚ್ಚು ಇರಬಾರ್ದು. ಅಂದರೆ 1,000 ಚದರ ಅಡಿಗಿಂತ ಒಳಗಡೆನೇ ನಿಮ್ಮ ಮನೆಯ ವಿಸ್ತೀರ್ಣ ಇರಬೇಕು. ಸಿಟಿನಲ್ಲಿ ಏನಾದರೂ ಮನೆ ಇದೆ ಅಂತ ಅಂದರೆ 1,000 ಚದರ ಅಡಿಗಿಂತ ಹೆಚ್ಚಿನ ಭೂಮಿಯನ್ನು ಅಥವಾ ಹೆಚ್ಚಿನ ಅಳತೆಯ ಮನೆಯನ್ನು ನೀವೇನಾದರೂ ಹೊಂದಿದ್ದೀರಾ ಅಂದರೆ ಅಂಥವರ BPL ration card ಸಹ ಇಲ್ಲಿ ರದ್ದಾಗುತ್ತೆ. ನಾಲ್ಕನೇ ರೂಲ್ಸ್, 7 ಎಕರೆಗಿಂತ ಹೆಚ್ಚು ಭೂಮಿಯನ್ನು ಹೊಂದಿರಬಾರದು. 7 ಎಕರೆಗಿಂತ ಏನಾದರೂ ಜಾಸ್ತಿ ಭೂಮಿಯನ್ನು ಹೊಂದಿದ್ದೀರಾ ಅಂದರೆ ಅಂಥವರ BPL ration card ಸಹ ರದ್ದಾಗುತ್ತೆ. 7 ಎಕರೆ ಒಳಗಡೆ ನಿಮ್ಮ ಭೂಮಿ ಏನಾದರೂ ಇದ್ದರೆ ಅಂಥವರ ರೇಷನ್ ಕಾರ್ಡು ಕ್ಯಾನ್ಸಲ್ ಆಗೋದಿಲ್ಲ. ಐದನೇ ರೂಲ್ಸ್, ವಾಣಿಜ್ಯ ಅಥವಾ ಆದಾಯ ತೆರಿಗೆ ಪಾವತಿದಾರರಾಗಿರಬಾರದು. ಈಗ ನೀವೇನಾದರೂ ಇನ್ಕಮ್ ಟ್ಯಾಕ್ಸು ಅಥವಾ GST pay ಮಾಡ್ತಾಯಿದ್ರೆ ಅಂಥವರ ರೇಷನ್ ಕಾರ್ಡು ಸಹ ಇಲ್ಲಿ ಕ್ಯಾನ್ಸಲ್ ಆಗುತ್ತೆ. ಅಂಥವರಿಗೂ ಸಹ ಈ ಒಂದು BPL ration ಕಾರ್ಡನ್ನು ಕೊಡೋದಿಲ್ಲ ಅಂತ ಈಗ ಆಹಾರ ಇಲಾಖೆಯಿಂದ ಒಂದು ಹೊಸ ರೂಲ್ಸನ್ನು ಜಾರಿಗೊಳಿಸಿದ್ದಾರೆ. ಆರನೇ ರೂಲ್ಸ್, ವೈಟ್ ಬೋರ್ಡ್ ಕಾರ್ ಇದ್ದರೆ ಅಂಥವರ BPL ration card ಸಹ ಕ್ಯಾನ್ಸಲ್ ಆಗುತ್ತೆ ಅಂತ ಇಲ್ಲಿ ಆಹಾರ ಇಲಾಖೆಯಿಂದ 2 ತಿಂಗಳು ಹಿಂದೆಯೇ ಒಂದು ರೂಲ್ಸನ್ನು ಜಾರಿಗೊಳಿಸಿದರು. ಆದರೆ ಈ ಒಂದು ರೂಲ್ಸನ್ನು ಕ್ಯಾನ್ಸಲ್ ಮಾಡಬೇಕು, ಪ್ರತಿಯೊಬ್ಬರ ಬಳಿಯೂ ಈಗ ಕಾರ್ ಇದ್ದೇ ಇರುತ್ತೆ ಅಂತ ಹೇಳಿಬಿಟ್ಟು ಈ ರೂಲ್ಸ್ ವಿರುದ್ಧ ತಿರುಗು ಬಿದ್ದರು. ಆ ಒಂದು ಕಾರಣಕ್ಕಾಗಿ ಈಗ ಈ ಒಂದು ರೂಲ್ಸನ್ನು ತೆಗೆದಾಕಿದ್ದಾರೆ. ವೈಟ್ ಬೋರ್ಡ್ ಕಾರ್ ಇದ್ದವರಿಗೂ ಸಹ BPL ration card ಸಿಗುತ್ತೆ. ಅಂಥವರ ration card cancel ಮಾಡೋದಿಲ್ಲ ಅಂತ ಇಲ್ಲಿ ಆಹಾರ ಇಲಾಖೆಯವರೇ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಈ ಒಂದು ರೂಲ್ಸನ್ನು ಬಿಟ್ಟು ಇನ್ನು 5 ರೂಲ್ಸ್ಗಳನ್ನು ನೀವೇನಾದರೂ ಪಾಲಿಸದೇ ಇದ್ದರೆ ಅಂಥವರ ration card BPL ration card cancel ಆಗುತ್ತೆ. ಈಗ ನೀವೇನಾದರೂ ಹೊಸದಾಗಿ BPL ration ಕಾರ್ಡನ್ನು ಮಾಡಿಸ್ಬೇಕು ಅಂದರೂ ಈ ಎಲ್ಲ ರೂಲ್ಸ್ಗಳನ್ನು ಪಾಲಿಸಬೇಕು. ಈ ಎಲ್ಲ ರೂಲ್ಸ್ಗಳನ್ನು ಪಾಲಿಸಿದರೆ ಮಾತ್ರ ನಿಮಗೆ BPL ration card ಸಿಗುತ್ತೆ. ಅದೇ ರೀತಿ ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಹಾಕುವಂಥ ಪ್ರತಿಯೊಂದು ಅಪ್ಡೇಟ್ಸು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ.